ಆಚರಿಸ್ತಾ ಬಂದಿದ್ದೀವಿ. ಈ ವರ್ಷ ಕೂಡ ಇಬ್ಬರು ಮಹಾನ್ ನಾಯಕರ ಒಂದು ಜನ್ಮ ದಿನಾಚರಣೆಯನ್ನು ಒಟ್ಟಿಗೆ ಮಾಡ್ತಿರೋದು ನಿಜಲ್ಲೂ ಕೂಡ ಖುಷಿ ತರುವಂಥದ್ದು. ಯಾಕಂದರೆ ಇವರಿಬ್ಬರು ಕೂಡ ಸಮಕಾಲೀನ ಸಮಕಾಲೀನರು. ಒಬ್ಬರು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಹುಟ್ಟಿದ್ರೆ, ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಜನಿಸ್ತಾರೆ. ಸೊ ಇಬ್ಬರು ಮಹಾನ್ ನಾಯಕರು. ಒಬ್ಬರು ಭಾರತ ಸಂವಿಧಾನವನ್ನು ರಚನೆ ಮಾಡಿ ನಮ್ಮ ನಮಗೆಲ್ಲರೂ ಕೂಡ ಹಕ್ಕು, ಸ್ವಾತಂತ್ರ್ಯ, ಸಮಾನತೆಯನ್ನು ಒದಗಿಸ್ಕೊಟ್ಟಿದ್ರೆ, ಮತ್ತೊಬ್ಬರು ಈ ದೇಶದ ಏನು ಹಸಿರು ಕ್ರಾಂತಿಯ ಪಿತಾಮಹರಾಗಿ ಹಾಗೆ ಉಪರಾಷ್ಟ್ರಪತಿಯಾಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾರೆ. ಸೊ ಈ ಒಂದು ಸುಸಂ ಸಂದರ್ಭದಲ್ಲಿ ನಮ್ಮ ಕಾಲೇಜಿನಲ್ಲಿ ಈ ಜಯಂತಿಯನ್ನು ಹಮ್ಮಿಕೊಂಡಿರೋದು ಒಂದು ಸರ್ಕಾರದ ಆದೇಶದ ಜೊತೆಗೆ ನಮ್ಮ ಕಾಲೇಜಿನ ಒಂದು ಕೃತಜ್ಞ ನಮ್ಮ ಕಾಲೇಜಿನಿಂದ ಒಂದು ಕೃತಜ್ಞತೆಯನ್ನು ಕೂಡ ಸಲ್ಲಿಸೋದಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಲೇಜಿನ ನೆಚ್ಚಿನ ಪ್ರಾಂಶುಪಾಲರಾದಂಥ doctor Ramalingappa T Begur sir ಅವರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೂಡ ವಹಿಸ್ಕೊಂಡಿದ್ದಾರೆ. ನಿಮ್ಮ ನಮ್ಮ ಎಲ್ಲರ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ, ಕಾಲೇಜಿನ ಪರವಾಗಿ ತಮಗೆ ಹೃತ್ಪೂರ್ವಕ ಆಹ್ವಾನವನ್ನು ನೀಡ್ತಿದ್ದೀವಿ ಸರ್. ಹಾಗೆಯೇ ಇವತ್ತಿನ ಸಂಪನ್ಮೂಲ ವ್ಯಕ್ತಿಯಾಗಿ ಹಾಗೆಯೇ ಇಬ್ಬರ ಮಹಾನಾಯಕರ ಬಗ್ಗೆ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಲಿಕ್ಕೆ ನಮ್ಮ ಕಾಲೇಜಿನ ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೆ ಹಿರಿಯ ಪ್ರಾಧ್ಯಾಪಕರು ಡಾಕ್ಟರ್ ದೊಡ್ಡನ್ಮಯ್ಯ ಸರ್ ಅವರು ಬಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಹಾಗೆಯೇ ಕಾಲೇಜಿನ I Q S C ಸಂಚಾಲಕರಾದಂಥ ನಮ್ಮ ಕಾಲೇಜಿನ ಡಾಕ್ಟರ್ ವಿಶ್ವೇಶ್ವರಯ್ಯ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತ. ಕಾಲೇಜಿನ ಸಾಂಸ್ಕೃತಿಕ ಸಮಿತಿಯ ಸಂಚಾಲಕರು ಸಂಚಾಲಕರಾದಂಥ ರವಿಕುಮಾರ್ ಸರ್ ಅವರು ಆಗಮಿಸಿದರೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆಯೇ ಬೋಧಕ ಸಿಬ್ಬಂದಿ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಎಲ್ಲರ ಪರವಾಗಿ ತಮಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ, ಹಾಗೆ ಎನ್ ಎಸ್ ಎಸ್ ಮಕ್ಕಳು ಜೊತೆಗೆ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಆಗಮಿಸಿದ್ದಾರೆ, ಎನ್ ಸಿ ಸಿ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ತಮಗೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ನನ್ನ ಈ ಪ್ರಾಸ್ತಾವಿಕ ನುಡಿ ಹಾಗೆ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. Thank you.
ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರನ್ನು ಕೂಡ ಸ್ವಾಗತವನ್ನ ಕೋರುವಂತಹ ಡಾಕ್ಟರ್ ಈರಣ್ಣ ಸರ್ ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. Sir, welcome sir. ಈಗ ವೇದಿಕೆ ಮೇಲಿರ್ತಕ್ಕಂತಹ ಮತ್ತು ಎಲ್ಲ ಮುಂದೆ ಇರ್ತಕ್ಕಂತಹ ಎಲ್ಲರನ್ನು ನಾನು ಕೇಳ್ಕೊತೀನಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹಾಗೂ ಬಾಬು ಜಗಜೀವನ್ ರಾಮ್ ರವರ ಫೋಟೋಗಳಿಗೆ ಪುಷ್ಪ ನಮನವನ್ನ ಸಲ್ಲಿಸಬೇಕು ಅಂತ ಹೇಳಿ ಎಲ್ಲರನ್ನು ಕೇಳ್ಕೊತಾ ಇದ್ದೀನಿ. Sir, please.
ಸೈ ಕಡೆ ಬನ್ನಿ ಸರ್.
ಸರ್, ಒಂದು ಸ್ವಲ್ಪ ಸರ್, ಫೋಟೋಗೆ ಅವಕಾಶ ಮಾಡಿಕೊಡಿ. ಅದು ನಾವು ಪಾಸ್ ಮಾಡು, ಪಾಸ್ ಮಾಡು, ಸುಮ್ಮನೆ ವೇಸ್ಟ್ ಆಗುತ್ತೆ.
ತಿಳಿಸ್ತಾ, ಇಂದಿನ ಮುಖ್ಯ ಭಾಷಣಕಾರರಾಗಿ ನಮ್ಮ ಕಾಲೇಜಿನ ಹಿರಿಯ ಪ್ರಾಧ್ಯಾಪಕರಾಗಿರ್ತಕ್ಕಂತಹ, ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಆಗಿರ್ತಕ್ಕಂತಹ ಡಾಕ್ಟರ್ ದೊಡ್ಡಹನುಮಯ್ಯ ಸರ್ ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. Sir, please.
Sir, fan off ಮಾಡ್ತೀನಿ.
Number two ಇಡಿ.
ಅಲ್ಲ, ಏನ್ ಬೇಡ, ಅಗತ್ಯ ಇಲ್ಲ.
ಒನ್ ಅಥವಾ ಟೂ ಇಟ್ರೆ.
ಈ ಹುಡುಗರು ಗಾಬರಿ ನೋಡಿ, ಎಕ್ಸಾಮ್ ಅಲ್ಲಲ್ಲಿ.
ಸಭಾಂಗಣದಲ್ಲಿರುವ ಎಲ್ಲರಿಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜನ್ಮ ದಿನಾಚರಣೆಯ ಶುಭಾಶಯ.
ನಿಮಗೂ ಸಹ.
ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕಾಲೇಜಿನ ಪ್ರಾಂಶುಪಾಲರೇ, ಹಾಗೆ ಸಾಂಸ್ಕೃತಿಕ ಸಮಿತಿ ಸಂಚಾಲಕರೇ, ಈ ಕಾರ್ಯಕ್ರಮದ ಸಂಯೋಜಕರೇ, I Q S C ಸಂಚಾಲಕರೇ, ನನ್ನ ವೃತ್ತಿ ಬಾಂಧವರೇ, ರಾಷ್ಟ್ರೀಯ ಕೆಡೆಟ್ಗಳೇ, ಸೇವಾ ಯೋಜನಾ ವಿದ್ಯಾರ್ಥಿಗಳೇ, ನನ್ನೆಲ್ಲ ವೃತ್ತಿ ಬಾಂಧವರು, ಸಭಿಕರೇ, ಈ ದಿನ ಭಾರತಾದ್ಯಂತ ಹಾಗೆ ಜಗತ್ತಿನಾದ್ಯಂತ, ಭಾರತಾದ್ಯಂತ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯನ್ನು, ಜಗತ್ತಿನಲ್ಲಿ ಜ್ಞಾನ ದಿನ ಆಚರಣೆ, ನಾಲೆಜ್ ಡೇ, ಅದನ್ನು ನಾವು ಲಂಡನ್ನಲ್ಲಿ, ಅಮೇರಿಕದಲ್ಲಿ ಎಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವ್ಯಾಸಂಗ ಮಾಡಿ ತನ್ನ ಜ್ಞಾನಾರ್ಜನೆಯನ್ನು ವ್ಯಕ್ತಪಡಿಸಿ ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದ ವಿದೇಶಿಯ ಪ್ರದೇಶಗಳಲ್ಲಿ ನಾಲೆಜ್ ಡೇ ಎಂಬ ದಿನವನ್ನು ಇವತ್ತು ಆಚರಣೆ ಮಾಡ್ತಾರೆ. ವಿಶೇಷವಾಗಿ ನಮ್ಮ ಕಾಲೇಜಿನಲ್ಲಿ ಸುಮಾರು ಸಾ ಎರಡು ಸಾವಿರದ ಹದಿನಾಲ್ಕರಿಂದ ಇಬ್ಬರು ಮಹನೀಯರನ್ನು ಏಪ್ರಿಲ್ ತಿಂಗಳಲ್ಲೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಬಾಬು ಜಗಜೀವನ್ ರಾವ್ ಅವರು, ಏಪ್ರಿಲ್ ಐದು ಜಗಜೀವನ್ ರಾಮ್, ಏಪ್ರಿಲ್ ಹದಿನಾಲ್ಕು ಅಂಬೇಡ್ಕರ್, ಸಾವಿರದ ಎಂಟುನೂರ ತೊಂಬತ್ತೊಂದು ಅಂಬೇಡ್ಕರ್, ಸಾವಿರದ ಒಂಬೈನೂರ ಎಂಟು ಬಾಬು ಜಗಜೀವನ್ ರಾಮ್. ಜಗಜೀವನ್ ರಾಮ್ ಅಂಬೇಡ್ಕರ್ ಅವರಿಗೆ ಸುಮಾರು ಹನ್ನೊಂದು ವರ್ಷ ವಯಸ್ಸಿನ ಅಂತರ ಇದೆ.
ಸರ್ಕಾರಿ ಪ್ರಥಮ ದರ್ಜೆ.
ಇವರಿಬ್ಬರು ಆಚರಣೆಯನ್ನು ಏಕಕಾಲದಲ್ಲೇ ಜೊತೆ ಜೊತೆಯಲ್ಲೇ ಮಾಡ್ಕೊಂಡು ಹೋಗೋಣ ಅಂತ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವು ಪ್ರಾರಂಭ ಮಾಡಿದ್ವಿ ಹಿಂದಿನ ಪ್ರಾಂಶುಪಾಲರಾದಿಯಾಗಿ. ಅದೇ ರೀತಿ ನಮ್ಮ ಪ್ರಾಂಶುಪಾಲರು ಕೂಡ ಅಧ್ಯಾಪಕರ ಸಭೆಯಲ್ಲಿ ಇಲ್ಲಿನ ಆಚರಣೆಯ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ಅದೇ ರೀತಿ ನಾವು ಇಲ್ಲಿ ಪ್ರಾರಂಭ ಮಾಡೋಣ, ಆಚರಣೆ ಮಾಡೋಣ ಅಂತ ಹಾಕಿ ಆದೇಶವನ್ನು ಮಾಡಿ ಕಡ್ಡಾಯವಾಗಿ. ಹಾಗಾಗಿ ಇಲ್ಲಿ ನಾವುಗಳು ಅಭಿಮಾನ ಹಾಗೂ ಆದೇಶ ಎರಡೂ ಇದೆ. ಅಭಿಮಾನ ಮತ್ತು ಆದೇಶ. ಅಭಿಮಾನಕ್ಕೆ ಬಂದಿರುವರೋ ಆದೇಶಕ್ಕೆ ಬಂದಿರುವವರು ಎರಡೂ ಯಾರು ಅಂತ ಪ್ರಶ್ನೆಯಕ್ಕೆ ನಾವು ಜಿಜ್ಞಾಸೆಯನ್ನು ನೀಡಲಿಕ್ಕೆ ಇಲ್ಲ. ಅದು ಅವರವರ ಭಕ್ತಿ, ಅವರವರ ಭಾವಕ್ಕೆ. ಕಡ್ಡಾಯ ಆದೇಶಕ್ಕೋಸ್ಕರ ಬಂದಿದ್ದೇವೆಯೋ ಅಥವಾ ಈ ದೇಶದ ನೆಲ ಜಲ ಸ್ವೀಕಾರ ಮಾಡಿ, ಸಂಪಾದನೆಯನ್ನು ಸ್ವೀಕಾರ ಮಾಡಿ ಕೃತಜ್ಞತೆ ಭಾವನೆಯನ್ನು ವ್ಯಕ್ತಪಡಿಸಬೇಕು ಅನ್ನೋ ದಿಶೆಯಿಂದ ನಾವು ಬಂದಿದ್ದೇವೋ ಅನ್ನೋದು ನಮಗೆ ನಮಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಇದು ಪ್ರಾರಂಭದಲ್ಲಿ ನಾನು ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸಿ ಇಬ್ಬರು ಮಹನೀಯರ ವಿಚಾರವನ್ನು ನೀವು ಹೇಳಲೇಬೇಕು ಅಂತ ಅವತ್ತು ಸಭೆಯಲ್ಲಿ ನನಗೆ ಪ್ರಾಂಶುಪಾಲರು ಪ್ರೀತಿಪೂರ್ವಕವಾಗಿ ಜವಾಬ್ದಾರಿ ವಹಿಸಿದರು. ನಾನು ಕೂಡ ನಿವೃತ್ತಿಯ ಅಂಚಿನಲ್ಲಿ ಇದ್ದಿದ್ದರಿಂದ ಮತ್ತು ಕೊನೆಯ ಒಂದು ಆಚರಣೆ ಈ ಕಾಲೇಜಿನಲ್ಲಿ ಹದಿನಾಲ್ಕು ವರ್ಷ, ನಾನು ಹದಿಮೂರು ವರ್ಷ ಮುಂದೆ ಹದಿನಾಲ್ಕನೇ ವರ್ಷ ಈ ಕಾಲೇಜಲ್ಲಿ ನಾನು ಸೇವೆ ಸಲ್ಲಿಸಿ ಹೋಗುವ ಸಂದರ್ಭದಲ್ಲಿ ಇವತ್ತು ನನಗೆ ಇಂಥ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಪ್ರಾಂಶುಪಾಲರಾದಿಯಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಎರಡು ಮೂರು ವಿಚಾರಗಳನ್ನು ನಾನು ಹೇಳಲಿಕ್ಕೆ ನಾನು ಮನಸ್ಸು ಸಿದ್ಧತೆ ಮಾಡಿಕೊಂಡಿದ್ದೇನೆ. ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವರು. ಮೂರನೇ ವಿಷಯ ಈ ಇಬ್ಬರಿಗೂ ಇರತಕ್ಕಂಥ ಹೋಲಿಕೆ, ಸೈದ್ಧಾಂತಿಕ ವಿಚಾರಗಳ ಹೋಲಿಕೆ ಮತ್ತು ವ್ಯತ್ಯಾಸ ಇಷ್ಟೆ. ಮೂರೇ ವಿಷಯ ನಮ್ಮ ಮಾತು.
ಮೊದಲಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೈಲುಗಲ್ಲುಗಳು ಏನು, ಅವರ ಸಾಧನೆ, ಅವರ ವಿಚಾರಧಾರೆಗಳು, ನಾವೇಕೆ ಅಂಬೇಡ್ಕರ್ನ ನೆನೆಸಬೇಕು, ನಾವೇಕೆ ಅಂಬೇಡ್ಕರ್ ದಿನಾಚರಣೆ ಮಾಡಬೇಕು, ನಂತರದಲ್ಲಿ ಬಾಬು ಜಗಜೀವನರಾವ್ ಯಾರು, ಅವರೇನು ಕೊಡುಗೆ ಈ ದೇಶಕ್ಕೆ ಕೊಟ್ಟಿದ್ದಾರೆ, ಅವರಿಂದ ಏನು ನಮಗೆ ಲಾಭ, ಅವಶ್ಯಕತೆ, ನಾವೇಕೆ ಅವರನ್ನು ಆಚರಣೆ ಮಾಡಬೇಕು, ಮತ್ತು ಇವರಿಬ್ಬರ ಮಧ್ಯದಲ್ಲಿರ್ತಕ್ಕಂಥ ಹೋಲಿಕೆ ಮತ್ತು ವ್ಯತ್ಯಾಸ, ಈ ಮೂರು ವಿಚಾರಗಳ ಬಗ್ಗೆ ನಾನು ಸಂಕ್ಷಿಪ್ತವಾಗಿ, ಯಾಕಂದರೆ ಸೀಮಿತ ಅವಧಿಯಲ್ಲೇ ಹೇಳಬೇಕು ಅನ್ನೋದೇ ನನ್ನ ಮನಸ್ಸಲ್ಲಿ ಇರ್ತಕ್ಕಂಥ, ತುಂಬ ಹೊತ್ತು ಎಳೀಲಿಕ್ಕೆ ಆಗಲ್ಲ. ಯಾಕಂದರೆ ಎಲ್ಲ ವಿಚಾರಗಳನ್ನು ಹೋಗಿದ್ವಿ ಬಹು.
ಕಪ್ಪು ಜನರ ಮೊಟ್ಟ ಮೊದಲ ಮಾತೆಯೇ.
ನೀರಿನಾಚೆ ಮೋಡದಾಚೆ ಮೊಳಗಿದಂತ ಘೋಷವೇ,
ನೀರಿನಾಚೆ ಮೋಡದಾಚೆ ಮೊಳಗಿದಂತ ಘೋಷವೇ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಆಲವೇ, ಆಕಾಶದ ಅಗಲಕ್ಕೂ ನಿಂತ ಆಲವೇ.
ಕರೆದರು ಭೀಮ ಎಂದು ಹೆಸರಿಟ್ಟು ಬೆಳೆಯುವ ಪೈರು ಮೊಳಕೆಯಲ್ಲಿಯೇ ಪ್ರತಿಭೆಯ ಮೆರೆದನು ಬಾಲಕನು. ಬಡತನದಲ್ಲಿಯೇ ಬೆಂದು ಬಂದನು ಪುಟ ಬಂಗಾರವು ತಾನಾಗಿ. ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸ ಗಾಥೆ ದೇಶಭಕ್ತರೇ ನೀವು ಕೇಳಿ.
ನಮಗೆ ತಿಳಿಸ್ಬೇಕು ಅಂತ ಹೇಳಿ ಡಾಕ್ಟರ್ ರಾಮಲಿಂಗಪ್ಪ ಟಿ ಬೇಗೂರ್ ಸರ್ ಅವ್ರನ್ನ ನಾನು ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ಅಂಬೇಡ್ಕರ್ ಜಯಂತಿಯ ಮತ್ತು ಬಾಬೂಜಿ ಜಯಂತಿಯ ಶುಭಾಶಯಗಳು. ವೇದಿಕೆ ಮೇಲಿರುವ ಈ ಕಾರ್ಯಕ್ರಮದ ಸಂಚಾಲಕರಾದ ಡಾಕ್ಟರ್ ಈರಣ್ಣನವರೇ ಹಾಗೂ ಇವತ್ತು ಅಂಬೇಡ್ಕರ್ ಮತ್ತು ಬಾಬೂಜಿ ಇಬ್ಬರ ಬಗ್ಗೆನೂ ಸವಿಸ್ತಾರವಾಗಿ ಮಾತನಾಡಿರುವಂತಹ ಡಿ ಎಚ್ ಅವರೇ, ಸಾಂಸ್ಕೃತಿಕ ಸಂಚಾಲಕರಾದ ರವಿ ಅವರೇ, ಎಲ್ಲರಲ್ಲಿಯೂ ಒಂದು ನೈತಿಕತೆ ಇರಬೇಕು, ಎಲ್ಲರಲ್ಲಿಯೂ ಒಂದು ಮಾನವೀಯತೆ ಇರಬೇಕು ಅನ್ನುವಂತಹ ಒಂದು ತಾತ್ವಿಕತೆ ಇದ್ದಾಗಿತ್ತು.
ಅಂಬೇಡ್ಕರ್ ಅವರು ಅಧಿಕಾರ ಕೇಂದ್ರಗಳು ಹೇಗೆ ನಮ್ಮಲ್ಲಿ ಅಸಮಾನತೆಯನ್ನು ಸ್ಥಿರವಾಗಿ ಇರಿಸಬಲ್ಲವು, ಆ ರಾಜಕಾರಣವನ್ನು ಒಡೆಯುವುದಕ್ಕೆ ನಾವು ಸಂಘಟನೆಯನ್ನು, ಜ್ಞಾನ ಸಂಪಾದನೆಯನ್ನು, ಮೀಸಲಾತಿಯನ್ನು ಅಸ್ತ್ರಗಳನ್ನಾಗಿ ಬಳಸಬೇಕು ನಿರಂತರವಾಗಿ. ಅದನ್ನು ಒಡೆಯುವುದಕ್ಕೆ ಹೇಗೆ ಅವುಗಳನ್ನು ನಾವು ನಿರಂತರವಾಗಿ ಬಳಸಬೇಕು? ಈ ಬಹುಮತದ ರಾಜಕಾರಣದ ಆಳದಲ್ಲಿ ಇರುವಂತಹ ಯಥಾಸ್ಥಿತಿವಾದವನ್ನು ಒಡೆಯುವುದಕ್ಕೆ ಇವುಗಳನ್ನು ಹೇಗೆ ನಾವು ಬಳಸಬೇಕು ಅನ್ನುವುದನ್ನು ಅಂಬೇಡ್ಕರ್ ಅವರು ನಿರಂತರವಾಗಿ ಪ್ರತಿಪಾದಿಸ್ತಾ ಬಂದಂಥವರು. ಬಾಬೂಜಿಯವರ ತಾತ್ವಿಕತೆಯ ಆಳದಲ್ಲಿಯೂ ಕೂಡ ಈ ತತ್ವಗಳು ಇರುವುದನ್ನು ನಾವು ಗಮನಿಸಬಹುದು. ಅವರ ಭಾಷಣಗಳನ್ನು ಗಮನಿಸಿದ್ರೆ, ಅವರು ಬದುಕಿದ ರೀತಿಯನ್ನು ಗಮನಿಸಿದ್ರೆ ನಮಗೆ ಮಾಹಿತಿ ಇದೆ. ಈಗಾಗಲೇ ಡಿ ಎಚ್ ಇದನ್ನು ಹೇಳಿದ್ದಾರೆ. ನಲವತ್ತು ವರ್ಷಗಳ ಕಾಲ ಅಧಿಕಾರ ಕೇಂದ್ರದಲ್ಲಿದ್ದವರು ಬಾಬೂಜಿ. ಮೂವತ್ತು ವರ್ಷ ಸುದೀರ್ಘ ಅವಧಿಯಲ್ಲಿ ಎಲೆಕ್ಟೆಡ್ ಪಾಲಿಟಿಕ್ಸ್ ಅಲ್ಲಿ ಸಕ್ರಿಯವಾಗಿ ಇದ್ದಂಥವರು. ಈವನ್ ಬಿಫೋರ್ ಇಂಡಿಪೆಂಡೆನ್ಸ್ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ನೆಹರು ಅವರ ನೇತೃತ್ವದಲ್ಲಿ ಇಲ್ಲಿ ಒಂದು ಕ್ಯಾಬಿನೆಟ್ ರಚನೆಯಾಗುತ್ತೆ. Babuji was the first cabinet minister belong to a Dalit community in that cabinet, Nehru cabinet ಅಲ್ಲಿ. ನಮ್ಮಲ್ಲಿ ತೀವ್ರವಾದ ಸಾಮಾಜಿಕ ಬದಲಾವಣೆಗಳಿಗೆ ತಮ್ಮನ್ನು ತಾವು ಸದಾ ತೆರೆದುಕೊಳ್ಳುವವರು ಬಹಳ ತೀವ್ರವಾದಂತಹ ತಾತ್ವಿಕ ಸ್ಪಷ್ಟತೆಯನ್ನು ಕೆಲವೊಮ್ಮೆ ಹೊಂದಿರೋದಿಲ್ಲ. ಅಂತಹ ಒಂದು ಸತ್ಸಂಪ್ರದಾಯವನ್ನ ಎರಡು ಸಾವಿರದ ಹದಿನಾಲ್ಕರಿಂದ ರೂಢಿಸ್ಕೊಂಡು ಬಂದಿದ್ದಾರೆ. ಅಂತಹ ಒಂದು ಸತ್ಸಂಪ್ರದಾಯವನ್ನ ನಾವು ಕೂಡ ಮುಂದುವರಿಸೋಣ ಅನ್ನುವ ನಿರ್ಣಯವನ್ನ ಮಾಡಿರುವುದು ನಮ್ಮೆಲ್ಲರ ನಿಜವಾದ ಸಮಾನತೆಯ ಕಡೆಗಿನ ಒಂದು ನಡೆ ಅಂತ ನಾನು ಭಾವಿಸ್ತೇನೆ. ಇವತ್ತು ಇವತ್ತಲ್ಲ, ಸಾವಿರಾರು ವರ್ಷಗಳಿಂದ ಯಾವತ್ತು ಒಂದು ಹಿಂದೂ ಐಡೆಂಟಿಟಿ ಅಂತ ಕ್ರಿಯೇಟ್ ಆಯಿತೋ ಈ ಒಂದು ಭಾರತ ಭೂಖಂಡದ ಒಳಗಡೆ, ಅವತ್ತಿನಿಂದ ಇಲ್ಲಿ ಜನರನ್ನ ಅಸಮಾನವಾಗಿ ಇಡುವಂತಹ, ಜನರನ್ನ ಮೇಲು ಕೀಳಾಗಿ ನಿರ್ವಚಿಸುವಂತಹ, ಆ ಮೂಲಕವಾಗಿ ತಮ್ಮ ಅಧಿಕಾರ ಸ್ಥಾನಗಳನ್ನು ಬಲಪಡಿಸಿಕೊಳ್ಳುವಂತಹ ಒಂದು ರಾಜಕಾರಣ ಸಾವಿರಾರು ವರ್ಷಗಳ ರಾಜಕಾರಣ. ಈ ಅಧಿಕಾರ ರಾಜಕಾರಣವನ್ನು ನಾವು ಬಹಳ ಸರಳವಾಗಿ ಒಂದು ರೀತಿಯಲ್ಲಿ ಪುರೋಹಿತಶಾಹಿ ಅನ್ನೋ ಅರ್ಥದಲ್ಲಿ ಕೆಲವೊಮ್ಮೆ ಕರೀತೀವಿ. ಆದರೆ ಅದಷ್ಟೇ ಅಲ್ಲ, ಅದು ಬಹಳ ಕಾಂಪ್ಲೆಕ್ಸ್ ಆದಂತಹ, ನಾವು ಸರಳವಾಗಿ ಗ್ರಹಿಸಲು ಸಾಧ್ಯ ಇಲ್ಲದೇ ಇರುವಂತಹ ಒಂದು ರಾಜಕಾರಣ ಅದು.
ಹಾಗೆ ನೋಡಿದ್ರೆ ಕಾಂಗ್ರೆಸ್ ಪಕ್ಷ ಇರಬಹುದು, ಕಾಂಗ್ರೆಸ್ ಪಕ್ಷದ ಒಳಗಡೆ ಇದ್ದಂತಹ ಹಲವಾರು ಬಹಳ ದೊಡ್ಡ ದೊಡ್ಡ ನಾಯಕರಿರಬಹುದು, ಅವರೆಲ್ಲರೂ ಬಾಬು ಜಗಜೀವನ್ ರಾಮ್ ಅವರಿಗೆ ಹೆಚ್ಚು ಮಣೆ ಹಾಕುವ ರೀತಿಯಲ್ಲಿ, ಅಂಬೇಡ್ಕರ್ ಅವರನ್ನ ಒಂದು ರೀತಿಯಲ್ಲಿ ಸಪ್ರೆಸ್ ಮಾಡುವ ರೀತಿಯಲ್ಲಿ ನಡ್ಕೊಂಡಿರೋದು ಇತಿಹಾಸ. ಅಂತಹ ರಾಜಕೀಯ ಇತಿಹಾಸ ಇರುವಂತಹ ಈ ಭಾರತದಲ್ಲಿ ನಾವು ಅವರಿಬ್ಬರನ್ನು ಒಟ್ಟಿಗೆ ಸ್ಮರಿಸುವಂತಹ ಕಾರ್ಯ ಮಾಡ್ತಾ ಇರೋದು ಒಂದು ಸ್ತುತ್ಯಾರ್ಹವಾದಂತಹ ಕಾರ್ಯ ಅಂತ ನಾನಾದರೂ ಭಾವಿಸ್ತಾ ಇದ್ದೀನಿ. ಬಾಬೂಜಿ ಅವರು ಭಾರತದ ಉಪಪ್ರಧಾನಿಯಾಗಿದ್ದವರು, ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದವರು, ಬಂದಿರುವಂತಹ ಅನುಭವಿಸ್ತಾ ಬಂದಿರುವಂಥವರು ದುರುಪಯೋಗ ಮಾಡಿಕೊಳ್ಳಬಲ್ಲರು ಅನ್ನುವ ಬಗ್ಗೆ ಅಂಬೇಡ್ಕರ್ ತಮ್ಮ ಬಿ ಬಿ ಸಿ ಸಂದರ್ಶನದಲ್ಲಿ ಬಹಳ ಸ್ಪಷ್ಟವಾಗಿ ಖಚಿತವಾಗಿ ಹೇಳಿದ್ದಾರೆ. ಸ್ವಾತಂತ್ರ್ಯದ ಕಲ್ಪನೆಗಳು ಸ್ವಲ್ಪ ಭಿನ್ನವಾಗಿದ್ವು, ಸ್ವಾತಂತ್ರ್ಯ ಹೋರಾಟದ ದಾರಿಗಳು ಸ್ವಲ್ಪ ಭಿನ್ನವಾಗಿದ್ವು. ಹಾಗೆ ನೋಡಿದ್ರೆ ಗಾಂಧೀಜಿ ಮತ್ತು ಬಾಬೂಜಿಯವರ ನಡುವೆ ಒಂದು ಸಮಾನತೆ ಇದೆ. ಅವರ ಆಲೋಚನಾ ಕ್ರಮದ ಒಳಗಡೆ ಒಂದು ಸಮಾನತೆ ಇರೋದನ್ನು ನಾವು ಸ್ವಾತಂತ್ರ್ಯ ಹೋರಾಟದ ಹಿನ್ನೆಲೆಯಲ್ಲಿ ಕಾಣಬಹುದು. ಬಿ ಬಿ ಸಿ ಸಂದರ್ಶನದಲ್ಲಿ ಅಂಬೇಡ್ಕರ್ ಮಾತನಾಡ್ತಾ, I am fighting against the social justice, I am fighting against the social independence which is which is not here in India since thousand years, two thousand years ಅಂತ ಹೇಳ್ತಾರೆ. ಸಾವಿರ ಎರಡು ಸಾವಿರ ವರ್ಷಗಳ ಹಿಂದಿನಿಂದನೂ ಇಲ್ಲೇನು ಜಾತಿಯ ಸಮಾನತೆ ಇದೆ, ಬೇರೆ ಬೇರೆ ರೀತಿಯ ಆರ್ಥಿಕ ಅಸಮಾನತೆ ಇದೆ. ಅವುಗಳ ವಿರುದ್ಧ ನಾವು ಪರಕೀಯ ರಾಜಕೀಯ ದಬ್ಬಾಳಿಕೆಯ ವಿರುದ್ಧ ಹೋರಾಡುವ ಪ್ರಮಾಣದಲ್ಲಿಯೇ ಹೋರಾಡಬೇಕಾದ ಅಗತ್ಯ ಇದೆ ಅನ್ನುವುದನ್ನು ಅಂಬೇಡ್ಕರ್ ಬಹಳ ಹಿಂದೆಯೇ ಪ್ರಸ್ತಾಪ ಮಾಡಿದ್ದಾರೆ. ಅವರ ಆರ್ಥಿಕ ಪ್ರಜಾಪ್ರಭುತ್ವದ ಕಲ್ಪನೆ, ಸಾಮಾಜಿಕ ಸಮಾನತೆಯ ಕಲ್ಪನೆ ಮತ್ತು ಸ್ವಾತಂತ್ರ್ಯ ಹೋರಾಟದ ಕಲ್ಪನೆ ಇವೆಲ್ಲವೂ ಮುಪ್ಪುರಿಗೊಂಡಿರುವಂಥದ್ದು. It is all twined. ಗಾಂಧೀಜಿಯವರಿಗೆ ಈ ಥರದ ಕ್ಲಾರಿಟಿ ಇರಲಿಲ್ಲ, ಆದರೆ ಅವರ ಹೋರಾಟದ ಆಳದಲ್ಲಿದ್ದ ಆಶಯ ಅದು ಸಮಾನತೆಯೇ. ಆ ಆಶಯ ಸಮಾನತೆ.